ಸಂಬಂಧಪಟ್ಟಿದ್ದಾರೆ ಅಂತೇಳಿ ಭೂಗಣಿ ಅಂತರ್ಜಲ ಮೈಸೂರು ಜಿಲ್ಲಾ ಭೂಗಣಿ ಇಲಾಖೆಯವರು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ ನಮಗೆ. ಆ ಸುತ್ತೋಲೆಯಲ್ಲಿ ಸ್ಥಳೀಯ ಪಿ ಡಿಗಳು, ಪಿ ಡಿ ಒಗಳು ಹಾಗೂ ತಹಶೀಲ್ದಾರರು ಮತ್ತು ಕೆ ಇ ಬಿಯವರು, ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು, ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಜವಾಬ್ದಾರಿಯನ್ನು ಹೊತ್ತು ಅಂತರ್ಜಲ ಬಸಿಯುವವರನ್ನ ಅಥವಾ ಅದರ ಕೂಟದಲ್ಲಿ ಭಾಗಿಯಾಗಿರುವವರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ಕಾಯ್ದೆಯಲ್ಲಿ ಅವಕಾಶ ಇರ್ತದೆ ಅಂತೇಳಿ ಅವರು ನಮಗೊಂದು ಪತ್ರವನ್ನು ಕಳಿಸಿದ್ದಾರೆ. ನಮ್ಮ ಅರ್ಜಿ ಅರ್ಜಿಗೆ ಉತ್ತರವಾಗಿ ನಾವು ಇದನ್ನು ತಗೊಂಡು ಎಲ್ಲ ಪಿ ಡಿ ಒಗಳು, ತಾಲೂಕು ತಹಶೀಲ್ದಾರರು, ಕಾರ್ಯನಿರ್ವಹಣಾಧಿಕಾರಿಗಳು ಎಲ್ಲರ ಹತ್ರ ಸಹ ನಾವು ಮನವಿಯನ್ನು ಮಾಡಿದ್ರು ನಿಮಗೆ ಅವಕಾಶ ಇದೆ, ಇದನ್ನು ತಪ್ಪಿಸಿ ಅಂದ್ರು ಸಹ ಕೆ ಇ ಬಿ ಅವರು ತಪ್ಪಿಸ್ತಾರೆ, ತಹಶೀಲ್ದಾರ್ ಅವರು ತಪ್ಪಿಸ್ತಾರೆ, ಸ್ಥಳೀಯ ಪಂಚಾಯತಿ ಅಧಿಕಾರಿಗಳು ಕೂಡ ಇದನ್ನು ತಪ್ಪಿಸ್ತಾರೆ. ಎಲ್ಲರೂ ಕೂಡ ಒಂದು ಆವೇಶಕ್ಕೊಳಗಾಗಿರುವ ರೀತಿಯಲ್ಲಿ ಕಣ್ಣಿದ್ದರೂ ಕುರುಡರಂತೆ ವರ್ತಿಸಿ ಅಕ್ರಮ ಕೂಟದಲ್ಲಿ ಅಧಿಕಾರಿಗಳು ಭಾಗಿಯಾಗಿದ್ದಾರೆ ಅಂತ ನೇರ ಆರೋಪವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಜಿಲ್ಲಾ ಡಿ ಸಿ ಅವರು ಏನಿದ್ದಾರೆ, ಜಿಲ್ಲಾಧಿಕಾರಿಗಳು, ಅವರು ತಕ್ಷಣವೇ ಕ್ರಮ ಕೈಗೊಳ್ತಾರೆ ಅಂದ್ರೆ ನಾವು ಮುಂದುವರೆದು ಬಸುವಿಕೆ ಅಂತರ್ಜಲವನ್ನು ತಪ್ಪಿಸಲಿಕ್ಕಾಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮವನ್ನ ಸದ್ಯದಲ್ಲೇ ಮಾಡ್ತೇವೆ ಅಂತೇಳಿ ನಾವು ಈ ಮುಖಾಂತರ ಗುಪ್ತಚರ ಇಲಾಖೆಗೆ ಮತ್ತು ಸಂಬಂಧಪಟ್ಟ ಜಿಲ್ಲಾ ಆಡಳಿತಕ್ಕೆ, ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತೇವೆ.